ಮನೆ ಕಟ್ಟಿಸ್ಬೇಕಾದ್ರೆ ಸಂಕಲ್ಪ, ಮನೆಯಲ್ಲಿ ನಿತ್ಯ ಪೂಜೆ ಮಾಡ್ತೀನಿ, ಧರ್ಮ ಕಾರ್ಯ ಮಾಡ್ತೀನಿ, ಬ್ರಾಹ್ಮಣರನ್ನ ಮನೆ ಕರೆಸ್ತಿರ್ತೀನಿ, ಬಂದ ಅತಿಥಿಗಳಿಗೆ ಸತ್ಕಾರ ಮಾಡ್ತೀನಿ, ಸಕಾಲದಲ್ಲಿ ಶ್ರಾದ್ದ ಮಾಡ್ತೀನಿ ಅಂತ ಸಂಕಲ್ಪ ಮಾಡೋದು. ಶ್ರಾದ್ದದ ದಿನ ರಾಯರ ಮಠಕ್ಕೆ ಹೋಗಿ ಚೀಟಿ ಬರ್ಸ್ಬರೋದು. ಮನೆಗೆ ಕಟ್ಟಿಸ್ಬೇಕಾದ್ರೆ ಮಾಡಿದ ಸಂಕಲ್ಪ, ಮನೆಯಲ್ಲಿ ಶ್ರಾದ್ದ ಮಾಡ್ತೀನಿ, ಮನೆಗೆ ಪಿತೃಗಳನ್ನ ಕರೆಸ್ಬೇಕು, ಅವ್ರು ಹರಸ್ಬೇಕು, ಹರಸಿದಾಗ ಮನೆ ಉದ್ಧಾರ ಆಗತ್ತೆ. ಯಾಕೆ ಮನೇಲಿ ಶ್ರಾದ್ದ ಮಾಡ್ಬೇಕು ಗೊತ್ತಾ? ಹೋಗ್ಬೇಕಾದ್ರೆ ಬ್ರಾಹ್ಮಣರಿಗೆ ಕಾಲಿಗೆ ಬಿದ್ದವ್ರ ಕೈಗೆ ಅಕ್ಕಿ ಕೊಟ್ಟು ಆಶೀರ್ವಾದ ಮಾಡಿ ಅಂತ ಹೇಳ್ಬೇಕಾದ್ರೆ ನಿನ್ ಹೆಸರೇನು ಗೋತ್ರ ಏನು ಅಂತ ಕೇಳ್ತಾರೆ. ಮೊದಲು ಕೇಳೋದೇನು ಗೋತ್ರ ಅಂತ ಹೇಳಿ, ಇಂಥ ಗೋತ್ರದವರು ಅಂತ ಹೇಳಿದಾಗ ಭಾರದ್ವಾಜ ಗೋತ್ರಂ ಗೋತ್ರ ಅಭಿವೃದ್ಧಿರಸ್ತು, ಇಡೀ ಗೋತ್ರ ಉದ್ಧಾರ ಆಗಲಿ ಅಂತ ಹರಸ್ ಹೋಗ್ತಾರೆ. ಅದು ಮನೆಯಲ್ಲಿ ಹರಿಸಿದ್ರೆ ಮನೆ ಉದ್ಧಾರ ಆಗತ್ತೆ. ಯಾಕೆ ರಾಯರ ಮಠ ಬ್ರಾಂಚ್ಗಳು ಜಾಸ್ತಿ ಆಗ್ತಾ ಇದೆ? ಅಲ್ಲಿ ಮಾಡಿರೋ ಶ್ರಾದ್ದ ಬ್ರಾಹ್ಮಣರು ಅಭಿವೃದ್ಧಿ ಆಗಲಿ ಅಂತ ಮಠಗಳ ಅಭಿವೃದ್ಧಿ ಆಗ್ತಾ ಇದೆ. ಮನೆ ಯಾಕೆ ಅಭಿವೃದ್ಧಿ ಆಗ್ತಿಲ್ಲ? ಮನೆಯಲ್ಲಿ ಶ್ರಾದ್ದ ಇಲ್ಲ. ಮನೆಯಲ್ಲೆಲ್ಲ ಕಿಟಿ ಪಾರ್ಟಿ ನಡೆಯುತ್ತೆ, ಬರ್ತ್ಡೇ ಪಾರ್ಟಿಗಳು ನಡೆಯುತ್ತೆ. ಆದ್ರೆ ತಂದೆ ಶ್ರಾದ್ದ ಮಾಡೋದಕ್ಕೆ ನಾವು ಹಿಂದೆ ಮುಂದೆ ಯಾಕೆ ಖರ್ಚಾಗತ್ರಿ? ಖರ್ಚು ಪಾಪ ಇವ್ರಿಗೆ ನಿಜವಾಗ್ಲೂ ಖರ್ಚು ಮಾಡ್ಲಿಕ್ಕೆ ತಯಾರಿರ್ತಾರೆ. ನಮ್ ಕಡೆ ಪ್ರಾಬ್ಲಮ್ ನೀರಿಂದೆ, ಬೋರ್ ನೀರ್ ಸಿಗ್ತಿಲ್ಲ, ಮಡಿ ನೀರ್ ಸಿಗ್ತಿಲ್ಲ. ನೋಡಿ, ನಾವ್ ಎಲ್ಲದಕ್ಕೂ ಏನೋ ಒಂದು ಉಪಾಯ ಮಾಡ್ಕೊಂಡಿರ್ತೀವಿ. ಕಲಿಯುಗದಲ್ಲಿ ಎಲ್ಲದಕ್ಕೂ ಉಪಾಯ ಇದೆ. ನಮಗೆ ಎತ್ತಲಿಕ್ಕಾಗದೇ ಇರುವಂತಹ ಪಾತ್ರೆಯಲ್ಲಿ ತುಂಬಿಸಿದ ಮಡಿಗೆ ಬರುತ್ತೆ. ಹಾಗಾಗಿ ಸಿಂಟೆಕ್ಸ್ ಸಂಪ್ ಕಟ್ಟಿಸ್ಕೊಂಡಿರ್ತೀವಿ, ಎತ್ತಲಿಕ್ಕಾಗಲ್ಲ. ಬಾವಿ ತರ ಸೇದ್ರೆ ಏನ್ ತೊಂದರೆ ಇಲ್ಲ, ಬಂದ ಪಾಪ ನಂಗೆ ಬರ್ಲಿ. ಶ್ರಾದ್ದ ಮಾಡ್ಬೇಕಾದ್ರೆ ಏನಾದ್ರೂ ಆಚಾರ್ಯ ಭಯ ಆಗತ್ತೆ ಪಾಪ ಬಂದ್ರೆ ಅಂತ ಹೇಳಿ ಸಂಕಲ್ಪ ಮಾಡ್ರಿ. ಇದು ಹೇಳಿದ್ವಿ ಆಚಾರ್ಯರು, ಬರೋ ಪಾಪ ಎಲ್ಲ ಆಚಾರ್ಯಕ್ಕೆ ಟ್ರಾನ್ಸ್ಫರ್ ಮಾಡ್ರಿ ಅಂತ. ನಂಗೆ ಏನ್ ತೊಂದ್ರೆ ಇಲ್ಲ, ದೇವ್ರ ಪಾಪ ಕೊಟ್ಟರು ನಾ ತಗೋತೀನಿ, ಯಾಕೆ ಅವ್ನು ಕೊಡಲ್ಲ ಅನ್ನೋ ಗ್ಯಾರಂಟಿ. ಹೀಗೆ ದೇವರು ಅವನಷ್ಟು ಕರುಣಾಮಯಿ ಯಾರು ಇಲ್ಲ, ನಮಗ್ ಗೊತ್ತಿದೆ. ಹಾಗಾಗಿ ಆ ಭಗವಂತ ತಾನು ಎಷ್ಟರಲ್ಲಿ ಹಾಗಾಗಿ ಆ ಭಗವಂತ ತಾನು ಕರುಣಾಮಯಿ, ಎಲ್ಲರನ್ನ ರಕ್ಷಣೆ ಮಾಡುತ್ತಾನೆ. ಹಾಗಂತ ಹೇಳಿ ಯಾರು ಬಿಸ್ಲೆರಿ ನೀರು ತಂದು ದಯಮಾಡಿ ನಂಗೆ ಕ್ಯಾನ್ ಎತ್ತಲಿಕ್ಕಾಗಲ್ಲ ಆಚಾರ್ಯ, ಹಾಗಾಗಿ ಇಪ್ಪತ್ತು ಲೀಟರ್ ಬಿಸ್ಲೆರಿ ಕ್ಯಾನ್ ತಂದು ನಾನು ಶ್ರಾದ್ದ ಮಾಡ್ತೀನಿ ಅಂತ ಅನ್ಬೇಡ್ರಿ. ಯಾವ ನೀರು ಮಡಿಗೆ ಬರುತ್ತೆ ಅಂತ ನಮ್ಮ ಮನಸ್ಸಿಗೆ ಭಾವನೆ ಬರುತ್ತಲ್ಲ, ಸಂಪಿರತ್ತೆ, ಸಂಪ್ನಲ್ಲಿ ನೀರ್ ಹಾಕಿ ಸೇದ್ರೆ ಏನ್ ದೋಷ ಇಲ್ಲ, ಬಿಡೋದಕ್ಕಿಂತ ಮಾಡೋದು ಉತ್ತಮ. ಹಾಗಾಗಿ ಮನೆಯಲ್ಲಿ ಆದಷ್ಟು ಪ್ರಯತ್ನಪೂರ್ವಕವಾಗಾದ್ರೂ ಶ್ರಾದ್ದ ಮಾಡಿ ಬಂದವರು ಹರಿಸ್ತಾರೆ, ಇಡೀ ಮನೆ ಉದ್ಧಾರ ಆಗತ್ತೆ, ಕುಲ ಉದ್ಧಾರ ಆಗತ್ತೆ. ಹಿಂದೆ ನೀವು ಯಾರದೇ ಜ್ಯೋತಿಷ್ಕರ ಹತ್ರ ಹೋಗಿ ಜಾತಕ ತೋರಿಸಿ ಮನೆಯಲ್ಲಿ ಶುಭ ಕಾರ್ಯ ಆಗ್ತಿಲ್ಲ ಏನು ಅಂದ್ರೆ ಪಿತೃದೋಷ. ಎಲ್ಲರ ಮನೆಯಲ್ಲಿರೋ ದೊಡ್ಡ ದೋಷ ಯಾವುದು? ಪಿತೃದೋಷ.
ಮನೆಯಲ್ಲಿ ಯಾರೋ ಹಿಂದೆ ಬ್ರಹ್ಮಚಾರಿಗಳಾಗಿ ಸತ್ತು ಹೋಗಿರ್ತಾರೆ, ಶ್ರಾದ್ದ ಆಗಿರಲ್ಲ. ಇದ್ದೋರ್ದೇ ಶ್ರಾದ್ದ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಇವರೆಲ್ಲ. ಮನೆಯಲ್ಲಿ ತಂದೆ ತಾಯಿಗಳ ಮನೆಯಿಂದ ಹೊರಗೆ ಹಾಕಿರ್ತಾರೆ. ಅದಕ್ಕಾಗಿ ಏಳಿಗೆ ಆಗಲ್ಲ, ಮನೆ ಏಳಿಗೆ ಆಗಬೇಕು, ಪಿತೃಗಳ ಆಶೀರ್ವಾದ ಬೇಕು. ಈ ತತ್ವವನ್ನ ಜಗನ್ನಾಥದಾಸರು ತಮ್ಮ ಈ ಪಿತೃಗಣ ಸಂಧಿಯಲ್ಲಿ ತಾವು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಶ್ರಾದ್ದದ ಮಹತ್ವ ಅತ್ಯಂತ ಉತ್ಕೃಷ್ಟವಾದದ್ದು. ದೇವಕಾರ್ಯಾತ್ ಪಿತೃಕಾರ್ಯಾತ್ ವಿಶಿಷ್ಯತೆ. ದೇವ ಕಾರ್ಯಗಳಿಗಿಂತಲೂ ಕೂಡ ಪಿತೃಕಾರ್ಯಕ್ಕೆ ಮಹತ್ವ ಜಾಸ್ತಿ. ವರಮಹಾಲಕ್ಷ್ಮಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಮಾಡಬೇಕು. ಆಗ್ಲಿಲ್ಲ ಏನ್ ಮಾಡ್ತೀರಿ? ದಸರಾದಲ್ಲಿ ಮಾಡ್ತಿರೋ ಇಲ್ವೋ? ಅವಾಗ್ಲೂ ಆಗ್ಲಿಲ್ಲ ದೀಪಾವಳಿಯಲ್ಲಿ ಮಾಡ್ತಿರೋ ಇಲ್ವೋ? ಆದ್ರೆ ಪಿತೃಕಾರ್ಯ, ಅಯ್ಯೋ ನಮ್ಮ ಅಪ್ಪಂದು ಇವತ್ತು ವೈದಿಕ ಸಂಡೇ ಸೋಮವಾರ ಬಂದಿದೆ, ಲೀವ್ ಸಿಗ್ತಿಲ್ಲ, ಸಂಡೇ ಮಾಡೋಣ ಅಂತಿಲ್ಲ. ಕಾಲ ಶ್ರಾದ್ದ ಯಾವತ್ತು ಹೋಗಿರ್ತಾರ ಅವತ್ತೇ ಮಾಡಬೇಕು. ಯಾಕೆ? ಆ ತಿಥಿಗಷ್ಟು ಪ್ರಾಮುಖ್ಯತೆ. ಆದ್ರೆ ಈ ವ್ರತಗಳವೆಲ್ಲವೂ ಕೂಡ ಪೋಸ್ಟ್ ಪೋನ್ ಮಾಡ್ಬೋದು. ವರಮಹಾಲಕ್ಷ್ಮಿ ಮಾಡದೇ ಇದ್ರು ನಮಗೇನ್ ಪಾಪ ಇಲ್ಲ. ಆದ್ರೆ ಶ್ರಾದ್ದ ಮಾಡದೇ ಇದ್ರೆ ಮಹಾ ಪಾಪ. ಹಾಗಾಗಿ ದೇವಕಾರ್ಯಾತ್ ಪಿತೃಕಾರ್ಯಾತ್ ವಿಶಿಷ್ಯತೆ. ಅದಕ್ಕಿಂತಲೂ ಕೂಡ ವಿಶಿಷ್ಟವಾದದ್ದು ಯಾವುದು ಅಂದ್ರೆ ಪಿತೃಕಾರ್ಯ. ಹಾಗಾಗಿ ಇಂತಹ ಪಿತೃಕಾರ್ಯ ಮಾಡ್ತೀನಿ ಅಂತಂದು ಮನೆಯಲ್ಲಿ ದೇವಕಾರ್ಯವನ್ನು ಬಿಡೋದಲ್ಲ, ಅದನ್ನೂ ಮಾಡಬೇಕು, ಇದನ್ನೂ ಮಾಡಬೇಕು. ಹೆಚ್ಚಿನ ಪ್ರಾಮುಖ್ಯತೆ ಶ್ರದ್ಧೆಯನ್ನ ಈ ಶ್ರಾದ್ದಕ್ಕೆ ತೋರಿಸಬೇಕಾಗಿದೆ. ಸ್ವಲ್ಪ ಅಲ್ಲಿ ಇಲ್ಲಿ ಲೋಪ ಆಯಿತು ಅಂತಂದ್ರೆ ನಡೆಯುತ್ತೆ. ಮಧ್ಯೆ ಮಧ್ಯೆ ಮಂತ್ರತಂತ್ರ ಕರ್ಮ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರ ಏವಂ ಕರಿಷ್ಯೆ ಅಂತ ಹೇಳಿ ಮೂರ್ ಸರ್ತಿ ಹೇಳಿದ್ರೆ ದೇವರು ಕ್ಷಮೆ ಮಾಡ್ತಾನೆ. ಆದ್ರೆ ಶ್ರಾದ್ದದಲ್ಲಿ ಲೋಪ ಬೇಡ, ಮನಸ್ಸು ಏಕಾಗ್ರ ಚಿತ್ತದಿಂದ ಅಲ್ಲಿರಬೇಕು. ಮನೆಯಲ್ಲಿ ಶ್ರಾದ್ದ ನಡೀತಾ ಇತ್ತು ಅಂದ್ರೆ ದಯಮಾಡಿ ನಿಮ್ಮೆಲ್ರಿಗೂ ಕೂಡ ಕೇಳ್ಕೊಳ್ತಾ ಇದ್ದೀನಿ, ಕಾಫಿ ಮಾಡಬೇಡಿ, ಸತ್ರು ಪರವಾಗಿಲ್ಲ. ಮನೆಯಲ್ಲಿ ಬರೋದು ಮೂರು ದಿನ ಮಾತ್ರ ಶ್ರಾದ್ದ. ಕಾಫಿ ಕುಡಿದು ಮಾಡಬಾರ್ದು, ಕಾಫಿ ಕುಡಿದು ಆಚಾರ ಮಾಡಿಸಬಾರ್ದು. ಮನೆಯಲ್ಲಿ ಫಲಾಹಾರ ಮಾಡಬೇಡ್ರಿ. ಏನಿದ್ರು ಕೂಡ ದೇವರಿಗೆ ನಿವೇದನೆ ಮಾಡಿದ್ದಾದ ಮೇಲೆ ಸ್ವೀಕಾರ ಮಾಡಿ. ಲೇಟ್ ಆಗುತ್ತಲ್ಲ, ತೊಂದರೆ ಇಲ್ಲ. ಹತ್ತು ಗಂಟೆ ಕೂಡಿ ಹನ್ನೊಂದುವರೆ ಕುತುಬ ಕಾಲ ಪಿಂಡ ಪ್ರದಾನ ಆಗತ್ತೆ, ಹನ್ನೆರಡಕ್ಕೆ ನಮಸ್ಕಾರ, ಹನ್ನೆರಡುವರೆ ಎಲೆ ಹಾಕ್ಬಿಡ್ರಿ. ಆಚಾರ ಕೂಡ ಬಹಳ ಸಂತೋಷ ಪಟ್ಟು ಹೋಗ್ತಾರ ಅವರು. ಕೆಲವ್ರ ಮನೆಗಳಲ್ಲೆಲ್ಲ ಅಂತೂ ಮೂರುವರೆ ನಾಲ್ಕು ಗಂಟೆಗೆ ಎಲೆ. ಅದು ವರ್ಷಾಧಿಕ ಜನ ಜಾಸ್ತಿ ಬಂದಾಗ ನಡೆಯುತ್ತಿಲ್ಲ ಅಂತಲ್ಲ, ಆದ್ರೆ ಒಂದೊಳ್ಳೆ ಕಾಲ ಕುತುಬ ಕಾಲವನ್ನು ನೋಡಿ ಶ್ರಾದ್ದ ಮುಗಿಸಿ. ಆದ್ರೆ ಶ್ರಾದ್ದ ಮಾಡಬೇಕಾದ್ರೆ ಅತ್ಯಂತ ಎಚ್ಚರದಿಂದಿರಬೇಕು. ಮನೆಯಲ್ಲಿ ಶ್ರಾದ್ದ ಆಗ್ತಾ ಇದೆ ಅಂದ್ರೆ ದೊಡ್ಡ ಆಸನ ಯಾವ್ದು ಇರಬಾರ್ದು, ಚೇರ್ಗಳಾಗ್ಲಿ ಸೋಫಾಗಳಾಗ್ಲಿ ಇರಬಾರ್ದು. ಶ್ರಾದ್ದ ನಡೀತಾ ಇರೋ ಸಮಯದಲ್ಲಿ ಚೇರ್ ಮೇಲೆ ಸೋಫಾ ಮೇಲೆ ಯಾರು ಕೂಡಬಾರ್ದು. ಕೆಳಗ್ ಕೂಡ್ಲಿಕ್ಕಾಗಲ್ಲ, ಏನ್ ಮಾಡಿ ಒಳಗ್ ಕೂತ್ಕೊಳ್ಳಿ. ಆದ್ರೆ ಅದ್ರ ಮುಂದೆ ಯಾರು ಕೆಳಗ್ ಕೂಡ್ ಮೇಲ್ ಕೂಡಬೇಡಿ. ಆಚಾರ್ಯ ಮಾಡೋರಿಗೆ ಆಗ್ತಿಲ್ಲ, ಅವರೇ ಮೇಲ್ ಕೂತ್ ಮಾಡ್ಬೇಕಲ್ಲ ಅಂತಂದ್ರೆ ಬಿಡೋದಕ್ಕಿಂತ ಮಾಡೋದು ವರ್ಷ. ಹಾಗಾಗಿ ಅವ್ರ ಮೇಲ್ ಕೂತ್ ಮಾಡ್ಲಿ ತೊಂದ್ರೆ ಇಲ್ಲ. ಆದ್ರೆ ನಾವು ಪಿತೃಗಳಿಗೆ ಅಗೌರವ ಕೊಡಬಾರ್ದು. ನಾವು ಬೇರೆ ಮನೆಯವರು ಹೊರಗಡೆಯಿಂದ ಬಂದು ಇಲ್ಲಿ ಪಿತೃಗಳಿಗೆ ಕೊಡುವಂತಹ ಅಗೌರವ ನಮ್ಮ ವಂಶ ಅದ ನಾಶವಾಗತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಸ್ವೀಕಾರ ಮಾಡ್ಬೇಕು ಈ ಶ್ರಾದ್ದವನ್ನ. ಪ್ರಸಾದದ ಬಗ್ಗೆಯೂ ಕೂಡ ಅತ್ಯಂತ ಜಾಗರೂಕರಾಗಿ ಪ್ರಸಾದವನ್ನ ಸ್ವೀಕಾರ ಮಾಡಿ. ಅದು ಪಿತೃಶೇಷ.
ನಮ್ಮಲ್ಲಿ ಇದೊಂದು ಚಾಲ್ತಿ ಬಂದಿದೆ, ಪಿಂಡ ಕಟ್ಟಬೇಕಾದ್ರೆ ಅನ್ನ ಉಳಿಸ್ಬಿಡ್ತಾರೆ. ಅಲ್ಲಿ ಕೇಳಬೇಕು, ಸ್ವಾಮಿ ಅನ್ನ ಉಳಿದಿದೆ, ಪದಾರ್ಥಗಳು ಉಳಿದಿದೆ, ಏನ್ ಮಾಡಬೇಕು ಅಂತ ಕೇಳಿದ್ರೆ ಇಷ್ಟೈ ಸಹ ಭುಂಜತ, ನಿನ್ನ ಇಷ್ಟರೊಂದಿಗೆ ನೀನು ಊಟ ಮಾಡು, ಉಳಿದಿದೇ ಊಟ ಮಾಡು ಅಂತ ಹೇಳೋದು. ನಮ್ಮರೆಲ್ಲ ಹೇಗೆ ಅಂದ್ರೆ ಉಳಿಸಿ ಊಟ ಮಾಡ್ತಾರೆ. ಹಾಗಾಗಿ ಪಿತೃಗಳ ಪಿಂಡ ಪ್ರದಾನ ಮಾಡಬೇಕಾದ್ರೆ ಯಾರು ಅನ್ನವನ್ನ ಉಳಿಸ್ತಾರಲ್ಲ ಅದು ಮಹಾಪಾಪ. ಉಳಿದಿದ್ರೆ ಶೇಷ ಅಂತ ಹೇಳಿ ಹಾಕೊಳ್ರಿ, ಇಲ್ದೇ ಇದ್ರೆ ಬೇಡ, ದಯಮಾಡಿ ಯಾರು ಉಳಿಸಬೇಡ್ರಿ. ಮತ್ತೆ ಪಾಯಸ ಉಳಿದಿತ್ತು, ಬರೇ ಪಾಯಸ ಉಳಿದಿತ್ತ ಅದೊಂದೇ ಹಾಕೊಳ್ರಿ. ಏನು ಉಳಿದಿಲ್ಲ, ಕೊನೆಗೆ ಹಾಲು ಮೊಸರಾದ್ರೂ ಉಳಿದಿರುತ್ತೆ, ನೀರು ಉಳಿದಿರುತ್ತೆ. ಆ ಶ್ರಾದ್ದದ ಭಾಗದಲ್ಲಿ ಏನು ಉಳಿದಿದ್ರು ಶೇಷನೇ ಅದು. ಹಾಗಾಗಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ದಕ್ಷಿಣೆ, ಗೋಪಿಚಂದನ, ಜನಿವಾರ, ತುಳಸಿ, ನೀರು ಏನು ಉಳಿದಿದ್ರು ಅದು ಪಿತೃಶೇಷವೇ. ಎಲ್ಲವೂ ಅನ್ನ ಪಾಯಸನೇ ಆಗ್ಬೇಕು ಅಂತಿಲ್ಲ. ಬೇರೆ ಊರಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು, ಪಿಂಡಕ್ ನೈವೇದ್ಯ ಮಾಡಿಕೊಡ್ತಾರೆ. ಪಿಂಡಕ್ ನೈವೇದ್ಯ ಮಾಡಿದ್ದೇನಾದ್ರೂ ತಿಂದ್ರೆ ಕೃಷ್ಣಚಾಂದ್ರಾಯಣ ವ್ರತ ಮಾಡ್ಬೇಕು. ಏನದು? ಶುಕ್ಲ ಪಕ್ಷದ ಪಾಡ್ಯದಿಂದ ವ್ರತ ಪ್ರಾರಂಭ ಮಾಡ್ಬೇಕಂತೆ. ಇವತ್ತು ಪಾ ಪಾಡ್ಯ ಪ್ರಾರಂಭ ಮಾಡ್ಬೇಕು. ಇವತ್ತೊಂದು ತುತ್ತೇ ಊಟ. ಒಂದು ತುತ್ತು ಅಂದ್ರೆ ಒಂದು ತುತ್ತಲ್ಲ, ಒಂದು ನಮ್ದೆಲ್ಲ ತುತ್ತುಗಳನ್ನು ಪಿಂಡ ಸೈಜ್ಗೆ ಹೋಗ್ಬಿಡ್ತೀವಿ. ಕುಕ್ಕುಟಾಂಡ ಪ್ರಮಾಣ ಅಂತ ಹೇಳಿ ಕೋಳಿ ಮೊಟ್ಟೆ ಎಷ್ಟು ಪ್ರಮಾಣದ ಒಂದು ತುತ್ತು, ಬಿದಿಗೆ ಎರಡು ತುತ್ತು, ತರಿಗೆ ಮೂರು ತುತ್ತು, ಚೌತಿ ನಾಲ್ಕು ತುತ್ತು, ಹುಣ್ಣಿಮೆ ಬರೋದ್ರಲ್ಲಿ ಹದಿನೈದು ತುತ್ತು, ಆಮೇಲೆ ಹುಣ್ಣಿಮೆ ಮರುದಿನದ ಪಾಡ್ಯೆಯಿಂದ ಹದಿನಾಲ್ಕು, ಬಿದಿಗೆ ಹದಿಮೂರು, ತರಿಗೆ ಹದ್ ಹನ್ನೆರಡು, ಹೀಗೆ ಕಡಿಮೆ ಮಾಡ್ತಾ ಅಮಾವಾಸ್ಯೆ ದಿನ ಪೂರ್ಣ ಉಪವಾಸ ಇದ್ದು ಪಾಡ್ಯದ ದಿನ ಮೂವತ್ತು ಜನ ದಂಪತಿಗಳಿಗೆ ಕರೆಸಿ ಊಟಕ್ಕೆ ಹಾಕಿಸಿ ತದನಂತರವಾಗಿ ತಾನು ಊಟ ಮಾಡಬೇಕು. ಇದನ್ನ ಚಾಂದ್ರಾಯಣ ವ್ರತ ಅಂತ ಕರೀತಾರೆ. ಇದನ್ನ ಒಂದು ವರ್ಷ ಮಾಡಿದ್ರೆ ಅದನ್ನ ಕೃಷ್ಣ ಚಾಂದ್ರಾಯಣ ವ್ರತ. ಪಿಂಡಕ್ ನೈವೇದ್ಯ ಮಾಡಿ ತಿಂದ್ರೆ ಇದು ಮಾಡ್ಬೇಕು ನೋಡ್ರಿ. ದಯಮಾಡಿ ಪಿಂಡಕ್ ನೈವೇದ್ಯ ಮಾಡಿ ತಿನ್ನಬೇಡ್ರಿ. ನಾವು ಗರುಡ ಶೇಷ ರುದ್ರಾದಿಗಳಿಗೆ ನೈವೇದ್ಯ ಮಾಡಿದ್ದೇ ಸ್ವೀಕಾರ ಮಾಡಲ್ಲ. ಹಾಗಾಗಿ ಶೇಷ ಅಂದ್ರೆ ಪಿತೃಗಳ ನೈವೇದ್ಯ ಅಲ್ಲ, ಆ ಯಜ್ಞದಲ್ಲಿ ಉಳಿದ ಭಾಗ ಅದು. ಶೇಷ ಅಂದ್ರೆ ಉಳಿದ ಭಾಗ. ಹಾಗಾಗಿ ಅದನ್ನು ಸ್ವೀಕಾರ ಮಾಡಬಹುದೇ ಹೊರತಾಗಿ ಪಿಂಡಕ್ಕೆ ನೈವೇದ್ಯ ಮಾಡಿರೋ ಭಕ್ಷ್ಯ ಆಗಿರಬಹುದು, ಹಣ್ಣುಗಳಾಗಿರ್ಬೋದು, ದಯಮಾಡಿ ಯಾರು ಸ್ವೀಕಾರ ಮಾಡಿ ಇದನ್ನ ಎಚ್ಚರದಿಂದ ಇಟ್ಟುಕೊಂಡು ಈ ಶ್ರಾದ್ದದ ಪ್ರಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿ ಜಗನ್ನಾಥದಾಸರ ವಾಕ್ಯದ ಮುಖಾಂತರವಾಗಿ ಪುರಾಣಗಳಲ್ಲಿ ಉಲ್ಲೇಖಿತವಾದಂತಹ ಈ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ. ಗುರುಗಳಲ್ಲಿ ಭಕ್ತಿ, ತಂದೆಯಲ್ಲಿ ಭಕ್ತಿ. ತಂದೆಯನ್ನ ವಿಶೇಷವಾಗಿ ಪ್ರೀತಿ ಮಾಡಬೇಕಂತೆ. ನಮ್ಮ ಜೀವನಕ್ಕೆ ಐದು ಜನ ತಂದೆಯರು. ಯಾರದು ಅಂತಂದ್ರೆ ಜನೀತಾ ಚೋಪನೀತಾ ಚ ಯಶ್ಚ ವಿದ್ಯಾಂ ಪ್ರದಾತೃ ಚ ಅನ್ನದಾತ ಭಯತ್ರಾತ ಪಂಚಯಿತ ಪಿತರಸ್ಮೃತಾಹ, ಐದು ಜನ ತಂದೆಯರಂತೆ. ಜನೀತ, ಯಾರು ಜನ್ಮವನ್ನ ಕೊಟ್ಟಿರ್ತಾರೋ ಅವರು ನಮಗ್ ತಂದೆ. ಉಪನಯನ ಮಾಡಿಸಿದವರು ಇನ್ನೊಬ್ಬ ತಂದೆ. ಅದಾದ ಮೇಲೆ ಯಾರು ವಿದ್ಯೆಯನ್ನ ಹೇಳಿಕೊಟ್ಟಿರ್ತಾರೋ ಗುರುಗಳು ಅವರು ತಂದೆ. ಯಾರು ಅನ್ನವನ್ನ ಕೊಟ್ಟು ಸಾಕಿರ್ತಾರೋ ಅವರು ತಂದೆ. ಯಾರು ನಮ್ಮ ಭಯ ಪರಿಹಾರವನ್ನ ಮಾಡಿ ನಾನು ನಿನ್ ಜೊತೆಗಿದ್ದೇನೆ ಹೆದರಬೇಡ ಅಂತ ಯಾರು ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡ್ತಾರಲ್ಲ ಅವರನ್ನ ತಂದೆ ಅಂತ ಕರೀತಾರೆ. ಹೀಗೆ ಐದು ಜನ ತಂದೆಗಳು ನಮ್ಮ ಬಹುಶಃ ನಮ್ಮ ಜೀವನಕ್ಕೆ ಬೆನ್ನೆಲುಬಾಗಿ ನಿಂತವರು ನಮ್ಮ ತಂದೆ ಜನೀತಾನೆ. ಉಪನಯನ ಅವರೇ ಮಾಡಿರ್ತಾರೆ, ಅನ್ನವನ್ನ ನಿತ್ಯ ಮನೆಯಲ್ಲಿ ಇಟ್ಕೊಂಡು ಅವರೇ ಹಾಕಿರ್ತಾರೆ. ಇವನಿಗೆ ಹಾಕೋದು ವೇಸ್ಟ್ ಅಂತ ಗೊತ್ತಿದ್ರು ಕೂಡ ಇರ್ಲಿ ಬಿಡು ನನ್ನ ಮಗನೇ ಅಲ್ಲ ಅಂತ ಹಾಕ್ತಿರ್ತಾರೆ. ಅನ್ನದಾತ ಭಯತ್ರಾತ, ಭಯವನ್ನು ನಿವಾರಣೆ ಮಾಡಿರ್ತಾರೆ. ಆದಷ್ಟು ಹಿಂದಿನ ಕಾಲದಲ್ಲೆಲ್ಲ ತಂದೆನೇ ಮಗನಿಗೆ ವಿದ್ಯೆ ಹೇಳ್ಕೊಡ್ತಾ ಇದ್ರು, ಇವಾಗ ಬಹುಶಃ ಸ್ಕೂಲಿಗೆ ಕಳಿಸ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ನಾಲ್ಕು ಕಡೆಗೆ ನಮ್ಮ ಖುದ್ದಾದ ತಂದೆಯೇ ತಂದೆಯ ಸ್ಥಾನದಲ್ಲಿದ್ದು ನಮ್ಮನ್ನು ಅನುಗ್ರಹ ಮಾಡ್ತಾರೆ. ಇಂತಹ ತಂದೆ ನಮ್ಮ ಇಡೀ ಲೋಕದಲ್ಲಿ ತಾಯಿಗೆ ವಿಶೇಷ ಸ್ಥಾನ ಕೊಟ್ವಿ, ಆದ್ರೆ ಆ ವಿಶೇಷ ಸ್ಥಾನದ ಮಧ್ಯದಲ್ಲಿ ತಂದೆ ಕೊಡ್ಬೇಕಾದ ಗೌರವ ಮರ್ತೋಯ್ತು. ತಂದೆ ಮಾಡಿರೋ ತ್ಯಾಗದ ಬಗ್ಗೆ ಯಾರು ನೆನೆಸ್ಕೊಳ್ಳಲ್ಲ. ಅಯ್ಯೋ ಅಪ್ಪ ಅವನ ಹಣೆ ಬರಹ ದುಡಿತಾ ಅನ್ಬಿಡ್ರಿ ಅಂತ ಹೇಳ್ತೀವಿ. ಆದ್ರೆ ಹೊರಗಡೆ ಎಷ್ಟು ಕಷ್ಟ ಪಡ್ಬೇಕ್ರಿ. ನೀವು ಒಮ್ಮೆ ಯೋಚನೆ ಮಾಡಿ, ಹೋಟೆಲ್ ಹೊರಗಡೆ ನಿಂತ್ಕೊಂಡು ವಾಚ್ಮ್ಯಾನ್, ಈ ಹೈವೇಗಳಲ್ಲೆಲ್ಲ ಹೋಟ್ಲ್ ಇರುತ್ತಲ್ಲ, ಹೊರಗಡೆ ವಾಚ್ಮ್ಯಾನ್ ನಿಲ್ಸಿರ್ತಾರೆ. ಕೈಯಲ್ಲಿ ಒಂದು ವಿಜಿಲ್, ಒಂದು ಕೋಲ್ ಕೊಟ್ಟು ವಿಜಿಲ್ ಊದ್ತಾ ಒಳಗ್ ಬನ್ನಿ ಒಳಗ್ ಬನ್ನಿ ಒಳಗ್ ಬನ್ನಿ ಅಂತ ಕರಿತಿರ್ತಾರೆ, ನೋಡಿರ್ತೀರ ನೀವು. ಅವನು ಎಷ್ಟು ತನ್ನ ಮನಸ್ಸನ್ನ ಕೊಲ್ಲಿ ಆ ಕೆಲಸ ಮಾಡ್ತಿರಬಹುದು. ಯಾಕೆ? ತನ್ನ ಸಂಸಾರ ನಡೆಸಬೇಕು ಅಂತ ತಂದೆ ಯಾವ ಕೆಲಸ ಮಾಡೋದಕ್ಕಾದ್ರೂ ಸಿದ್ಧನಾಗಿರ್ತಾನೆ. ಇಷ್ಟರ ಮಧ್ಯದಲ್ಲಿ ಆ ತಂದೆ ಮಾಡಿರೋ ತ್ಯಾಗದ ಬಗ್ಗೆ ನಾವು ಮರೆತು ಬಿಡ್ತೀವಿ. ತಂದೆ ಮಾಡಿರೋ ತ್ಯಾಗದ ಬಗ್ಗೆ ದಯಮಾಡಿ ಯಾರು ಮರಿಲಿಕ್ಕೆ ಹೋಗಬೇಡಿ. ಅವನು ಎಷ್ಟು ದುಡಿತಾನೆ, ಬೆವರು ಸುರಿಸ್ತಾನೆ ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳಿ. ಎಲ್ಲಿ ನಾನು ಬಸ್ಸಲ್ಲಿ ಓಡಾಡಿದ್ರೆ ದುಡ್ಡು ಖರ್ಚಾಗುತ್ತೋ, ಆಟೋದಲ್ಲಿ ಓಡಾಡಿದ್ರೆ ಎಲ್ಲಿ ದುಡ್ಡು ಖರ್ಚಾಗುತ್ತೋ, ಇದಿದ್ರೆ ನನ್ನ ಮಕ್ಳಿಗೆ ಚೆನ್ನಾಗಿ ಓದಿಸ್ಬೋದು, ಅವ್ರಿಗೆ ಬಟ್ಟೆ ಕೊಡ್ಬೋದು ಅಂತ ಹೇಳಿ ತಾನು ನಡ್ಕೊಂಡು ಓಡಾಡಿದ್ದು ಎಷ್ಟೋ ಉದಾಹರಣೆಗಳನ್ನು ನಾವು ಕಾಣಬಹುದು. ಹಾಗಾಗಿ ಅಂತಹ ತಂದೆ ತಾಯಿಯ ಕಾರುಣ್ಯ ಅಂತೂ ಯಾರು ಮರೆಯೋ ಹಾಗೆ ಇಲ್ಲ. ತನ್ನ ಹ ಆಗ್ಲಿ ಮಾಡ್ಬಿಡ್ರಿ. ತಂದೆ ತಾಯಿಯ ಕಾರುಣ್ಯ ಅಂತೂ ಮರೆಯೋ ಹಾಗಿಲ್ಲ. ತನ್ನ ರಕ್ತವನ್ನ ಮೊಲೆಹಾಲನ್ನಾಗಿ ಮಾಡಿಸಿದ ಆ ತಾಯಿಯ ಋಣ ಏನ್ ತೀರಿಸಿಕೊಳ್ಳಿಕ್ಕಾಗತ್ತೆ? ನಾವು ಮಾಡೋ ಇಂತಹ ಚಿಕ್ಕ ಶ್ರಾದ್ದದಿಂದ ಭಗವಂತ ಋಣ ಪರಿಹಾರವನ್ನ ಮಾಡ್ತಾನೆ ಅಂತಂದ್ರೆ ನಾವ್ಯಾಕ್ರಿ ಶ್ರಾದ್ದ ಮಾಡದೇ ಇರಬೇಕು? ಹಾಗಾಗಿ ಇಂತಹ ತಂದೆಗೆ ಸಲ್ಲಿಸುವಂತಹ ಗೌರವ ಗರುಡ ಪುರಾಣ ಹೇಳುತ್ತೆ. ತಂದೆ ತಾಯಿಗಳ ಇದ್ದಾಗ ಅವ್ರ ಮಾತನ್ನ ಕೇಳಬೇಕಂತೆ. ಆ ಅದಾದ್ಮೇಲೆ ಸತ್ತ ಮೇಲೆ ಪ್ರತ್ಯಬ್ಧಂ ಭೂರಿ ಭೋಜನ ಗಯಾಯಾಮ್ ಪಿಂಡದಾನಾಂಚ ತ್ರಿವಿಪುತ್ರಸ್ಯ ಪುತ್ರತ. ಪುತ್ರ ಅಂತ ಅನ್ಸ್ಕೊಳ್ಬೇಕಾದ್ರೆ ಜೀವತೋ ವಾಕ್ಯಕರಣಾತ್, ಜೀವಂತವಾಗಿದ್ದಾಗ ತಂದೆ ತಾಯಿಗಳು ಹೇಳಿದಂತಹ ಮಾತನ್ನ ಕೇಳಬೇಕು, ಅದನ್ನು ಪರಿಪಾಲನೆ ಮಾಡಬೇಕು. ಸತ್ ಅವರು ಸತ್ತ ಮೇಲೆ ಪ್ರತ್ಯಬ್ಧಂ ಭೂರಿ ಭೋಜನ, ಶ್ರಾದ್ದವನ್ನ ಮಾಡಿಸಿ ಭೂರಿ ಭೋಜನವನ್ನ ಹಾಕಿಸಿ ಆ ದೇವತೆಗಳನ್ನ ಸಂತೃಪ್ತಿಗೊಳಿಸಬೇಕು. ಅದಾದ್ಮೇಲೆ ಗಯಾಯಾಮ್ ಪಿಂಡದಾನಾಂಚ, ಜೀವನದಲ್ಲಿ ಒಮ್ಮೆ ಆದರೂ ಕೂಡ ಗಯಾ ಶ್ರಾದ್ದವನ್ನ ಮಗ ಮಾಡಿದ ಅಂತಂದ್ರೆ ಅವನು ಪುತ್ರ ಅಂತ ಕರೆಸಿಕೊಳ್ತಾನೆ. ಮಗ ಅಂತಂದ್ರೆ ಸುಮ್ಮನೆ ಹುಟ್ಟಿದ ಮಾತ್ರಕ್ಕೆ ಮಗ ಅಂತ ಅನ್ಸ್ಕೊಳ್ಳಲ್ಲ, ಈ ಕಾರ್ಯವನ್ನ ಮಾಡಿದ್ರೆ ಅವನನ್ನ ಮಗ ಅಂತ ಕರೀತಾರೆ. ತ್ರಾತಾ ಸ ಏವ ನರಕಾತ್ ಸಹಿ ಪುತ್ರ ನಾಮ. ಪುತ್ರ ಅಂದ್ರೆ ಯಾರು? ಯಾರು ತಂದೆ ತಾಯಿಗಳನ್ನು ನರಕದಿಂದ ದಾಟಿಸ್ತಾರೋ ಅವರನ್ನ ಪುತ್ರ ಅಂತ ಕರೀತಾರೆ. ಮಹಾಭಾರತದಲ್ಲಿ ಒಂದು ವಾಕ್ಯ, ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಹೇಳಿ, ಮಕ್ಕಳಿಲ್ದೆ ಇರೋರಿಗೆ ಸದ್ಗತಿಯೇ ಆಗೋದಿಲ್ಲ. ಮಧ್ವಾಚಾರ್ಯ ಈ ಮಾತು ಕೇಳಿದ್ರು ಎಲ್ಲರೂ ಹೀಗೆ ಅರ್ಥ ಮಾಡ್ಕೋತಾರಪ್ಪ, ಅನಾಹುತ ಆಗೋಗುತ್ತೆ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರಗಲ್ಲೇ ಸತ್ತೋಗ್ತಾರೆ, ಅವ್ರ ಪರಿಸ್ಥಿತಿ ಏನು? ಪುತ್ರ ಅನ್ನೋದಕ್ಕೆ ಎಲ್ಲಾ ಪುತ್ರರು ಕೂಡ ಸದ್ಗತಿಯನ್ನು ಕೊಡಿಸ್ತಾರೆ ಅಂತಿಲ್ವೋ? ಎಂತಹ ತಂದೆ ಹಿರಣ್ಯಕಶ್ಯಪು, ನೀಚಾತಿ ನೀಚ, ಮಗ ಎಂತಹ ಉತ್ತಮ, ಪ್ರಹ್ಲಾದನಂತಹ ಮಗ. ಆದ್ರೆ ಮಗ ಉತ್ತಮ ಅಂತ ಹೇಳಿ ತಂದೆಗೆ ಏನಾದ್ರೂ ಸದ್ಗತಿ ಆಯ್ತಾ? ಆಗ್ಲಿಲ್ಲ. ಅದೇ ಅಂಗ ಮಹಾರಾಜ ಮಹಾ ಉತ್ತಮ ವಿಷ್ಣು ಭಕ್ತ, ಆದ್ರೆ ಮಗ ವೇನ, ವೇನ ಅಂದ್ರೆ ಪೀಡೆ ಅಂತ ಅರ್ಥ. ಅಂತಹ ವೇನ ದುಷ್ಟನಾದ ಮಗನಾಗಿದ್ದರೂ ಕೂಡ ತಂದೆ ಸದ್ಗತಿ ಆಯ್ತೆ ಹೊರತಾಗಿ ದುರ್ಗತಿ ಆಗ್ಲಿಲ್ಲ ಅವನಿಗೆ. ಹಾಗಾಗಿ ಮಗ ಒಳ್ಳೆಯವನಿದ್ದ ಅಂತ ಹೇಳಿ ತಂದೆಗೆ ಸದ್ಗತಿ ಆಗೋದಿಲ್ಲ, ಮಗ ಕೆಟ್ಟವನಿದ್ದ ಅಂತ ಅನ್ನೋದಕ್ಕಾಗಿ ತಂದೆಗೆ ದುರ್ಗತಿ ಆಗೋದಿಲ್ಲ. ಇದೆಲ್ಲವೂ ಕೂಡ ತಾನು ಮಾಡಿದ ಕರ್ಮಾನುಸಾರವಾಗಿ. ಹಾಗಾದ್ರೆ ಅಪುತ್ರಸ್ಯ ಪುತ್ರ ಅನ್ನೋದಕ್ಕೆ ಅರ್ಥ ಏನು? ಜ್ಞಾನ ಅಂತ ಅರ್ಥ. ಹಾಗಾಗಿ ಅಪುತ್ರಸ್ಯ ಗತಿರ್ನಾಸ್ತಿ, ಪುತ್ರರು ಇಲ್ಲದೆ ಇರೋರೆಲ್ರಿಗೂ ಕೂಡ ಅನಾಥರಾಗಿ ಅನಾಥ ಶಿವವಾಗಿ ಅವರು ಪ್ರೇತವಾಗಿ ಬದುಕ್ತಾರ ಅಂತಂದ್ರೆ ಸರ್ವಥಾ ಇಲ್ಲ. ಈಗಿನ ಕಾಲದವರೆಲ್ಲ ತ್ರಾತಾಸ ಏವ ನರಕಾತ್, ನರಕದಿಂದ ದಾಟ್ಸೋ ಮಕ್ಕಳಲ್ಲಪ್ಪ, ನರಕಕ್ಕೆ ತಳ್ಳೋ ಮಕ್ಕಳೇ ಜಾಸ್ತಿ. ಹಾಗಾಗಿ ಇಂತಹ ಮಕ್ಕಳನ್ನ ನಂಬ್ಕೋಬೇಡ. ಮಕ್ಕಳು ಅಂತಂದ್ರೆ ನರಕದಿಂದ ದಾಟಿಸುವವರನ್ನ ಪುತ್ರ ಅಂತ ಕರೀತಾರೆ, ನರಕದಿಂದ ದಾಟಿಸುವವರನ್ನ ಪುತ್ರಿ ಅಂತ ಕರೀತಾರೆ. ಹೆಣ್ಮಕ್ಳೇನ್ ಬೇಜಾರಾಗ್ಬೇಡ್ರಿ, ಅಯ್ಯೋ ಶ್ರಾದ್ದ ಹೆಣ್ಮಕ್ಳಿಗೆ ಸಂಬಂಧನೇ ಇಲ್ಲ ಅಂತ ಕಿವಿ ಮುಚ್ಕೊಂಡು ಕೊಡ್ಬೇಡ್ರಿ. ಯಾಕೆ? ನಿಮ್ಮ ಕರ್ತವ್ಯ ಅದು. ಮನೆಯಲ್ಲಿ ಸೊಸೆಯಂದರಾಗಿರಬೇಕಾದ್ರೆ ನಿಮ್ಮ ಮಾವನಿಗೂ ಕೂಡ ನೀವು ಮಗಳಿದ್ದ ಹಾಗೆ. ಹಾಗಾಗಿ ನಿಮ್ಮ ಗಂಡನ ಕೈಯಲ್ಲಿ ಸರಿಯಾಗಿ ಸಕಾಲದಲ್ಲಿ ಶ್ರಾದ್ದ ಮಾಡಿಸಿದ ಪುಣ್ಯ ನಿಮ್ಮನ್ನೂ ಕೂಡ ಹರಿಸಿ ಅದು ನಿಮ್ಮನ್ನೂ ಕೂಡ ಕಾಪಾಡತ್ತೆ. ಹಾಗಾಗಿ ಪುತ್ರ ಶಬ್ದಕ್ಕೆ ಇಷ್ಟು ಅರ್ಥ. ಈ ರೀತಿಯಾಗಿ ಪುತ್ರತ್ವವನ್ನ ನಾವು ನಮ್ಮ ಜೀವನದಲ್ಲಿ ಕಾಪಾಡಿಕೊಳ್ಳಬೇಕು, ಒಳ್ಳೆಯ ಮಕ್ಕಳಾಗಬೇಕು. ಈ ತತ್ವವನ್ನ ನಮಗೆಲ್ಲ ಪುರಾಣಗಳು ಕೂಡ ತಿಳಿಸ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಆ ಪ್ರಸನ್ನ ಅವರು ಮತ್ತೆ ಅವರ ಅಣ್ಣಂದ್ರೆ ಎಲ್ಲರೂ ಕೂಡ ಸೇರಿ ತಮ್ಮ ತಂದೆಯ ಶ್ರಾದ್ದವನ್ನ ಸೊಗಸಾಗಿ ಹೇಗ್ ಮಾಡಬೇಕು ಹಾಗೆ ಮಾಡ್ತಿದ್ದಾರೆ. ನಿಜವಾಗಿಯೂ ಕೂಡ ಶ್ರೀಮದ್ ಭಾಗವತದ ಕಥಾಶ್ರವಣದಿಂದ ನೀವೆಲ್ಲ ಏನಿಲ್ಲಿ ಕೂತ್ ಕೇಳಿದ್ದೀರಲ್ಲ, ಯಾರೂ ಕೂಡ ಎಲ್ಲ ಪುಣ್ಯ ನಂಗೆ ಇರ್ಲಿ ಅಂತ ತಗೊಂಡು ಹೋಗ್ಬೇಡಿ.
ಅವ್ರಿಗೂ ಕೂಡ ಪುಣ್ಯವನ್ನ ಧಾರೆ ಎರೀರಿ. ನಿಜವಾದ ಧರ್ಮೋದಕ ಯಾವುದು ಅಂದ್ರೆ ಇದೆ. ಹಾಗಾಗಿ ಇಂತಹ ಧರ್ಮವನ್ನ, ಧರ್ಮ ಅಂದ್ರೆ ಪುಣ್ಯವನ್ನ, ಭಾಗವತ ಕಥಾಶ್ರವಣದ ಪುಣ್ಯವನ್ನ ಅವರಿಗೂ ಕೂಡ ಧಾರೆ ಎರೀರಿ. ಧಾರೆ ಎರೆದದ್ದಕ್ಕಾಗಿ ಭಗವಂತ ಇನ್ನಷ್ಟು ಪುಣ್ಯ ಕೊಡ್ತಾನೆ ನಿಮಗೆ. ಹಾಗಾಗಿ ಕೊಟ್ಟದ್ದು ಇನ್ನಷ್ಟು ಅನಂತ ಮಡಿ ಮಾಡಿಕೊಡ್ತಾನೆ. ಯಾವ ಉದ್ದೇಶದಿಂದ ಈ ಕಾರ್ಯವನ್ನ ಮಾಡಿಸಿದ್ದಾರೋ, ಅಪ್ಪ ಹೋದ್ರು ಇನ್ನೇನಿದೆ, ಅವ್ರು ಹೋದ್ರು ಹೋದ್ರು ನಮಗೆ ಅದನ್ನ ನಂಬಿಕೆ ಇಲ್ಲ ಅಂತ ಬಿಡ್ಲಿಲ್ಲ. ಸುಮಾರಾಗಿ ಹತ್ತು ಎಪಿಸೋಡ್ಗಳು ಆ ಹರಿವಂಶವನ್ನ, ಮತ್ತೆ ಅದಾದ್ಮೇಲೆ ಸುಂದರಕಾಂಡವನ್ನ, ಪಿತೃಗಣ ಸಂಧಿಯ ಪಾರಾಯಣ ಪ್ರತಿ ಏಕಾದಶಿಯಂದು ವಿಶೇಷವಾಗಿ ಅವರ ಸ್ಮರಣಾರ್ಥವಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಹೋದಾಗ ಆ ಗರುಡ ಪುರಾಣ ಮತ್ತೆ ಶ್ರೀನಿವಾಸ ಕಲ್ಯಾಣ, ಇವಾಗ ಶ್ರೀಮದ್ ಭಾಗವತದ ಚಿಂತನೆ, ಇಷ್ಟೆಲ್ಲ ಧರ್ಮ ಕಾರ್ಯಗಳನ್ನ ಮಾಡಿಸಿ ಜ್ಞಾನದ ಮೇಲೆ ಹೆಚ್ಚು ನಂಬಿಕೆ ಯಾಕೆ ಅಂದ್ರೆ ಪುತ್ರ ಅನ್ನೋದಕ್ಕೆ ನಿಜವಾದ ಅರ್ಥ ಜ್ಞಾನ ಅಂತ ಹೇಳಿ, ಅದರಿಂದಲೇ ಸದ್ಗತಿ ಮೋಕ್ಷ ಆಗೋದು. ಇದೆಲ್ಲವೂ ಕೂಡ ಲೌಕಿಕ ತಾತ್ವಿಕ ಈ ಅನ್ನವನ್ನು ಯಾರು ಬೇಕಾದ್ರೂ ಕೊಡಬಹುದು, ಆದ್ರೆ ಜ್ಞಾನವನ್ನ ಕೊಟ್ಟಾಗ ಅವರಿಗೆ ಇನ್ನಷ್ಟು ಅಭಿವೃದ್ಧಿ ಆಗತ್ತೆ ಅನ್ನುವ ಉದ್ದೇಶದಿಂದ ಮೂರು ಜನ ಮಕ್ಕಳು ಕೂಡ ವಿಶೇಷವಾಗಿ ಸೇರಿ ತಂದೆಯ ಸದ್ಗತಿಗಾಗಿ ತಮ್ಮೆಲ್ಲರ ಮೂಲಕವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅಂತಹ ಕೀರ್ತಿ ವಿಶೇಷರಾದಂತಹ ಮಾಣಿಕ್ರಾವ್ ಕುಲಕರ್ಣಿ ಅವರಿಗೂ ಕೂಡ ಆ ಭಗವಂತ ಉತ್ತಮವಾದ ಲೋಕವನ್ನು ಕೊಡ್ಲಿ ಅಂತ ಪ್ರಾರ್ಥನೆ.